ಬೋಲೋ ಭಾರತ್ ಮಾತಾ ಕೆ, ಗೋ ಮಾತಾ ಕೆ, ಗೋ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಗೋ ಹಂತಕರಿಗೆ.
ಓಂ ಸೌಭಾಗ್ಯ ಶಿವದೇ ದೇವಿ ಸರ್ವಮಂಗಳದಾಯಿನಿ ಹರಿದ್ರಾಂತ ಪ್ರದರ್ಶಯಾಮಿ ಗ್ರಹಾಣ ಪರಮೇಶ್ವರಿ ಸರ್ವಮಂಗಳ ಮಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣ ನಮಸ್ತೆ. ಓಂ ಸಜಿತ್ ಚಿತ್ರಂ ಸತ್ವಾರಂ ಸಿಂಧೂರ ಸಮರ್ಪಯಾಮಿ. ಓಂ ಶಾಲೀರ್ವನ ಅಕ್ಷತೆ ಸಾಕಿ. ಓಂ ಶಾಲೀರ್ವ ರಕ್ಷತೆ ಶತ್ರುಮ ಗ್ರಹಣ ಸತ್ತದೇವೆ ಶಬರಣ ಪುರುಷೋತ್ತಮ ಆಯುನೇತ್ರೆ ಪರಾಯಣಿ ಇಬ್ಬರಿಗೆ ಆಯುನೇತ್ರೆ ಪರಾಯಣಿ ದುರ್ವಾರೋಹ ದರ್ಶಿನಿ ಸದಾ ಚಂದರಿಕಾ.
ಬಂಧುಗಳೇ, ಎಲ್ಲಿಂದ ಪ್ರಾರಂಭ ಮಾಡೋದು, ಎಲ್ಲಿ ಕೊನೆಗೊಳಿಸೋದು ಅಂತ ಗೊತ್ತಾಗ್ತಾ ಇಲ್ಲ. ಆ ರೀತಿಯಾದಂತ ಒಂದು ಪರಿಸ್ಥಿತಿ ನಾವೆಲ್ಲ ಆರಾಧನೆ ಮಾಡ್ತಾ ನಾವೆಲ್ಲ ಪೂಜಿಸ್ತಾ ಇರುವಂತ ಈ ಒಂದು ಪುಣ್ಯ ಭೂಮಿಯಲ್ಲಿ ನಡೀತಾ ಇದೆ. ಮಹಾತ್ಮ ಗಾಂಧಿ ಅವರು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದಂತ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದರು. ಗೋವಿನ ರಕ್ಷಣೆ ಇಲ್ಲದ ಈ ಭೂಮಿ ಅನ್ನ ನಾನು ಸ್ವರಾಜ್ಯ ಅಂತ ಒಪ್ಕೊಳ್ಳೋದಿಲ್ಲ ಅನ್ನುವಂತ ಮಾತನ್ನ ಅವ್ರು ಹೇಳಿದ್ರು. ಇವತ್ತು ಅದೇ ಗಾಂಧಿಯ ಹೆಸರನ್ನ ದಿನನಿತ್ಯ ಉಪಯೋಗಿಸ್ತಿರುವಂತಹ ಕಾಂಗ್ರೆಸ್ ಪಾರ್ಟಿಯ ಸರ್ಕಾರ ಇರುವಂತ ಈ ರಾಜ್ಯದಲ್ಲಿ ನಾವೆಲ್ಲ ಪೂಜೆ ಮಾಡ್ತಾ ಇರುವಂತ, ನಾವೆಲ್ಲ ಭಕ್ತಿ ಭಾವದಿಂದ ನೋಡುವಂತ, ತಾಯಿಯ ಸ್ಥಾನದಲ್ಲಿ ಇಟ್ಕೊಂಡಿರುವಂತ ಗೋಮಾತೆಯ ಕೆಚ್ಚಲನ್ನ ಕಡಿಯುವಂತ ಒಂದು ಮಾನಸಿಕತೆಯ ವ್ಯಕ್ತಿಗಳು ರಾಜಾರೋಷವಾಗಿ ಈ ರಾಜ್ಯದಲ್ಲಿ ಓಡಾಡ್ತಾರೆ. ಓಡಾಡುವಂತ ಧೈರ್ಯ ಅವರಿಗಿದೆ. ಈ ರೀತಿಯ ಕ್ರೌರ್ಯ, ಈ ರೀತಿಯಾದಂತ ನಮ್ಮ ತಾಯಿಯನ್ನೇ ಕಡಿದು ಹಾಕುವಂತ ಮಾನಸಿಕತೆಯನ್ನ ಇಟ್ಕೊಂಡಿರುವಂತಹ ವ್ಯಕ್ತಿಗಳು ರಾಜಾರೋಷವಾಗಿ ಓಡಾಡುವಂತ ಒಂದು ಧೈರ್ಯ, ಆತ್ಮಸ್ಥೈರ್ಯ, ಮಾನಸಿಕತೆ ಇರುವಂತ ವ್ಯಕ್ತಿಗಳು ಓಡಾಡ್ತಾರೆ ಅಂತ ಇದ್ರೆ ಯಾವ ರೀತಿಯ ಪರಿಸ್ಥಿತಿಯಲ್ಲಿ, ಯಾವ ರೀತಿಯ ಒಂದು ಆಡಳಿತ ಈ ರಾಜ್ಯದಲ್ಲಿ ಇದೆ ಅನ್ನುವಂಥದ್ದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಪ್ರಾರಂಭ ಆಗಿರೋದು ಕೇವಲ ಈ ಚಾಮರಾಜಪೇಟೆ ಘಟನೆ ಮುಖಾಂತರ ಅಲ್ಲ. ಈ ರಾಜ್ಯದಲ್ಲಿ ಕಳೆದ ಒಂದೂವರೆ ವರ್ಷದಿಂದ ಆಡಳಿತ ಮಾಡ್ತಾ ಇರುವಂತಹ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಆಡಳಿತ ಮಾಡಿದಂತ ಇದೇ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಕಳೆದ ಬಾರಿ ಯಾವ ರೀತಿ ಹಿಂದೂ ವಿರೋಧಿ ಕೃತ್ಯಗಳನ್ನ, ಹಿಂದೂ ವಿರೋಧಿ ಮಾನಸಿಕತೆಯನ್ನ, ಹಿಂದೂ ವಿರೋಧಿ ಆಡಳಿತ ನೀತಿಯನ್ನ ಅನುಸರಿಸಿಕೊಂಡಿತ್ತ, ಅದಕ್ಕೆ ಅದರ ಡಬಲ್ ಪಟ್ಟು ರೀತಿಯಲ್ಲಿ ಸಿದ್ದರಾಮಯ್ಯ ಟೂ ಪಾಯಿಂಟ್ ಜೀರೋ ರೀತಿಯಲ್ಲಿ ಕಳೆದ ಒಂದೂವರೆ ವರ್ಷದಿಂದ ಆಡಳಿತವನ್ನು ಮಾಡ್ತಾ ಇದೆ.